ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ? ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. Welcome back to Chandhu show YouTube channel. ಹಾಗೆಯೇ ಇವತ್ತು ಶುಕ್ರವಾರ ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ಎದ್ದು ಮನೆ ಹಾಲು ಮತ್ತು ದೇವರ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ಅಂದರೆ ಗುರುವಾರನೇ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ನಾವು ಮಲ್ಗೋಕೆ ಮುಂಚೆ ಗುರುವಾರ ರಾತ್ರಿ ಪೂಜೆಗೋಸ್ಕರ ಹಾಲು ಮತ್ತು ಅಡುಗೆ ಮನೆಯನ್ನು ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ಇವತ್ತು ಸಂಜೆ ಬೇಗ ಮಲ್ಕೊಂಡ್ವು, ರಾತ್ರಿ ಹಾಲನ್ನೆಲ್ಲ ಕ್ಲೀನ್ ಮಾಡಲಿಲ್ಲ. ಹಾಗಾಗಿ ಮಾರ್ನಿಂಗ್ ಬೇಗ ಎದ್ದು ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ನಾವು ಊಟ ಆದಮೇಲೆ ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದಿಟ್ಟು ಆಚೆ ರಂಗೋಲಿ ಎಲ್ಲ ಹಾಕಿ ಸಗಣಿ ಎಲ್ಲ ತೊಗೊಂಡು ಬಂದು ಸಾರಿಸಿ ರಂಗೋಲಿ ಹಾಕಿ ಮಲ್ಕೊಳ್ತೀನಿ. ಹಾಗೆ ಹಾಲೆಲ್ಲ ಕ್ಲೀನ್ ಆದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ಹೂವು ತೊಗೊಂಡು ಬಂದೀನಿ. ಅಮ್ಮ ಎಲ್ಲ ಕಟ್ಟಿಟ್ಟಿದ್ರು ಹೂವನ್ನ, ನಮ್ಮ ಗಿಡದಲ್ಲೇ ಬಿಡಿಸ್ಕೊಂಡು ಬಂದಂಥ ಹೂಗಳು. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಇವತ್ತು ಏಳು ಗಂಟೆ ಆಯಿತು. ಪೂಜೆ ಕೂಡ ಮುಗಿಸಿ ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಜಾಸ್ತಿ ನಾನು ಪುಳಿಯೋಗರೆ ಮಾಡೋದು ಮಂಗಳವಾರ ಇಲ್ಲಾಂದರೆ ಶುಕ್ರವಾರ. ಏನಕ್ಕೆ ಅಂದರೆ ಬೇಗನೂ ಕೂಡ ಪುಳಿಯೋಗರೆ ಆಗುತ್ತೆ. ಪುಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಬೇಗ ಮಾಡ್ಬೋದು. ಹಾಗಾಗಿ ಪುಳಿಯೋಗರೆನ ರೆಡಿ ಮಾಡ್ತೀನಿ ಶುಕ್ರವಾರ. ತಿಂಡಿ ಕೂಡ ರೆಡಿ ಆಯಿತು ಪುಳಿಯೋಗರೆ. ಮಕ್ಕಳಿಗೆ ಬಾಕ್ಸಿಗೆ ಕೂಡ ಹಾಕ್ತಾಯಿದ್ದೀನಿ. ಮಗನಿಗೆ ಜಾಸ್ತಿ ಜಾಸ್ತಿ ಗೊಜ್ಜೆಲ್ಲ ಹಾಕಿ ಕಲಸೋ ಹಾಗಿಲ್ಲ, ಹಾಗಾಗಿ ಸ್ವಲ್ಪ ಗೊಜ್ಜನ್ನು ಹಾಕಿ ಕಲಸಿರೋದನ್ನ ಫಸ್ಟು ಮಗನ ಬಾಕ್ಸಿಗೇ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ ಲಂಚ್ ಬಾಕ್ಸು. ಇನ್ನು ಮಗಳಿಗೆ ಅವಳಿಗೂ ಕೂಡ ಬಾಕ್ಸಿಗೆ ಹಾಕಬೇಕು. ಆ ಪುಳಿಯೋಗರೆಗೆ ಕಡಲೆ ಬೀಜ ಫುಲ್ ಹಾಕಿ ಕಲಸಿದ್ರೆ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ಮೇಲೇ ಸ್ವಲ್ಪ ಕಡಲೆ ಬೀಜನ ಫ್ರೈ ಮಾಡಿರೋದನ್ನ ಹಾಕ್ತೀನಿ. ಇವಾಗ ಮಗಳಿಗೆ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಬೇಕು. ಹಾಗೆ ಅವಳಿಗೆ ಸ್ವಲ್ಪ ಜಾಸ್ತಿ ಗೊಜ್ಜನ್ನು ಹಾಕಬೇಕು ಅವಳಿಗೆ, ಹಾಗಾಗಿ ಸ್ವಲ್ಪ ಗೊಜ್ಜನ್ನು ಹಾಕಿ ಜಾಸ್ತಿ ಕಲಸಿದ್ದೀನಿ. ಅವಳಿಗೆ ಇದು ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಅವಳಿಗಂತೂ.
ಸ್ವಲ್ಪ ಸ್ನ್ಯಾಕ್ಸ್ ದ್ರಾಕ್ಷಿ ಇತ್ತು ಮನೆಯಲ್ಲಿ, ಅದನ್ನೇ ಪ್ಯಾಕ್ ಮಾಡ್ತಾಯಿದ್ದೀನಿ ಸ್ನ್ಯಾಕ್ಸಿಗೆ. ಈಗ ಪ್ಯಾಕ್ ಮಾಡಿದ್ದು ಆಯಿತು, ಬಾಕ್ಸ್ಗೆಲ್ಲ ಹಾಕಿ. ನೋಡಿ, ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಮಾರ್ನಿಂಗ್ ಅಂತೂ ಮಕ್ಕಳು ಸ್ಕೂಲಿಗೆ ರೆಡಿ ಆಗ್ತಾ ಇರ್ತಾರೆ, ನಮ್ಮ ಮನೆಯವರು ಕೂಡ ಎಕ್ಸಸೈಸ್ ಮಾಡ್ತಾಯಿದ್ದಾರೆ. ನಂದು ಅಡುಗೆ ತಿಂಡಿ ಇದೇ ಆಗ ಕೆಲಸ, ಮಾರ್ನಿಂಗ್ ಕಾಫಿ ಇದೇನೆ ಬ್ಯುಸಿ ರೊಟೀನ್. ಹಾಗೆ ಅಡುಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಅಮ್ಮ ತೋಟದಲ್ಲಿ ಕಿತ್ಕೊಂಬಂದು ಇಟ್ಟಿದ್ರು ಸೊಪ್ಪನ್ನು. ಸಾಂಬಾರು ಮತ್ತು ಅಡುಗೆ ತಿಂಡಿ ಎಲ್ಲ ಆಯಿತು. ನಮ್ಮನೆಯವರು ಕೂಡ ಆಫೀಸ್ಗೆ ಹೋದರು, ಮಕ್ಕಳು ಸ್ಕೂಲ್ಗೆ ಹೋದರು. ಈಗ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಬೇಕು. ಇವತ್ತು ಏನು ತಿಂಡಿ ಮಾಡ್ತಾ ನಾನು ಏನು ತಿಂಡಿ ಮಾಡ್ಕೊಂಡಿದ್ದೆ ಅಂದರೆ ತಿಂಡಿಗೆ ಸಿರಿಧಾನ್ಯಗಳ ಗಂಜಿ ಮಾಡ್ಕೊಂಡಿದ್ದೀನಿ, ಹಾಗೆ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಬೆಂದಿದೆ, ತಣ್ಣಗಾಗಲಿ ಅಂತ ಹಾಗೆ ಇಟ್ಟಿದೆ, ತಣ್ಣಗಾಗಿದೆ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ನಾನು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ ಗ್ರೇವಿ ಮಾಡ್ಕೊಳೋದಕ್ಕೆ. ಎಣ್ಣೆ ಕೂಡ ಬಿಸಿಯಾಗಿದೆ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಈರು ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೈ ಮಾಡ್ಕೊಳೋದಕ್ಕೆ. ಹಾಗೆಯೇ ಇದಕ್ಕೆ ಚಿಕ್ಕದಾಗಿರೋಂಥ ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಫ್ರೈ ಆಗಲಿ ಅಂತ ಹೇಳಿ. ಬೇಕಾದರೆ ಇಲ್ಲಿ ಹಸಿ ಬಟಾಣಿನೂ ಕೂಡ ಹಾಕೊಬೋದು, ಗ್ರೇವಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಆಗಲಿ. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ಮೂರು ಎಲೆಯಷ್ಟು ಪಾಲಕ್ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ಫ್ರೈ ಮಾಡ್ಕೊಳೋದಕ್ಕೆ. ಈರುಳ್ಳಿ ಹಾಗೆ ಹಸಿಮೆಣಸಿನಕಾಯಿ ಮತ್ತು ಪಾಲಕ್ ಸೊಪ್ಪು ಇವು ಮೂರು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈಗ ಫ್ರೈ ಆಗಿದೆ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಇವಾಗ ಇದು ಫ್ರೈ ಆಗ್ತಾಯಿದೆ. ಇದಕ್ಕೆ ನಾವು ಸ್ವಲ್ಪ ಅಚ್ಕಾರ, ಇಲ್ಲಿ ನಾನು ಇದಕ್ಕೆ ಸ್ವಲ್ಪ ಅಡಿಗೆ ಅರಿಶಿಣವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಗ್ರೇವಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಏನಕ್ಕೆ ಅಂದರೆ ಖಾರಕ್ಕೆ ನಾವು ಸ್ವಲ್ಪ ಹಸಿ ಮೆಣಸಿನಕಾಯಿನೂ ಕೂಡ ಯೂಸ್ ಮಾಡಿರೋದ್ರಿಂದ ಖಾರದ ಪುಡಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನೂ ಒಂದು ಸ್ವಲ್ಪ ಖಾರದ ಪುಡಿನ ಹಾಕೊಬೋದು. ಹಾಗೆ ಇದಕ್ಕೆ ಒಂದು ಸ್ಪೂನಿನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ನಾನು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ, ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇನೆಂದರೆ ಧನಿಯಾ ಪೌಡರು ಮತ್ತು ಕಡಲೆ ಹಿಟ್ಟು ಎಲ್ಲ ಹಾಕಿರೋದ್ರಿಂದ ಸಿಮ್ನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಹಾಗೆ ನಾನು ಇಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಟೊಮೊಟೊವನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ, ಸ್ಮ್ಯಾಶ್ ಆಗೋ ರೀತಿ ಆಗಿದೆ ಟೊಮೊಟೊ ಎಲ್ಲ. ಹಾಗಾಗಿ ಇದಕ್ಕೆ ನಾನಿವಾಗ ನಾವು ಪಾಲಕ್ ಸೊಪ್ಪನ್ನು ಬೇಯಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಬೇಯಿಸಿದಂಥ ನೀರು ಕೂಡ ಇತ್ತು, ಅದಕ್ಕೇ ಹಾಕಿದ್ದೆ ನಾನು. ನೋಡಿ, ಇವಾಗ ಸ್ವಲ್ಪ ಕೈ ಆಡೋಣ. ಇದನ್ನೇನು ಮಾಡೋದಕ್ಕೆ ಜಾಸ್ತಿ ಟೈಮು ಕೂಡ ತಗೊಳೋದಿಲ್ಲ. ಬೇಕಾದರೆ ಇದನ್ನು ಅನ್ನಕ್ಕೆ ಮತ್ತು ಚಪಾತಿ, ದೋಸೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ಹೊಸ್ದಾಗಿ ನೋಡೋ ಅಂಥ ನನ್ನ ಎಲ್ಲ ಸ್ನೇಹಿತರುಗಳು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕು ಮತ್ತು ಕಾಮೆಂಟು ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಇಲ್ಲಿ ಸ್ವಲ್ಪ ಕುದಿ ಬರ್ತಾ ಇದೆ. ಹಾಗೆ ಇದಕ್ಕೆ ನಾನು ಒಂದು ಎರಡು ಚಿಟಿಕೆಯಷ್ಟು ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬರ್ತಿದೆ. ಒಂದು ಐದು ನಿಮಿಷ ಕುದಿ ಬಂದರೆ ಸಾಕು. ಸೊಪ್ಪೆಲ್ಲ ಬೇಯಿಸ್ಕೊಂಡಿರ್ತೀವಲ್ಲ, ಹಾಗಾಗಿ ಒಂದು ಐದು ನಿಮಿಷ ಕುದಿ ಬರಲಿ ಹೀಗೆ. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ಎರಡು ಸ್ಪೂನ್ನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೊಸರು ಹಾಕಿದ ಮೇಲೂ ಅಷ್ಟೇ ಜಾಸ್ತಿ ಟೈಮು ಕುದಿಸೋದೇನು ಬೇಡ, ಒಂದು ಐದು ನಿಮಿಷ ಕುದಿಸಿದ್ರೆ ಗ್ರೇವಿ ರೆಡಿಯಾಗುತ್ತೆ. ನೋಡಿ, ಇಲ್ಲಿ ಎಣ್ಣೆ ಎಲ್ಲ ಹೇಗೆ ಬಿಟ್ಕೊಳ್ತಾ ಇದೆ ಅಂತ. ನಾನಿವಾಗ ಇದನ್ನು ಆಫ್ ಮಾಡ್ತೀನಿ. ಇವಾಗ ಗ್ರೇವಿ ಆಗಿದೆ. ಹಾಗೆಯೇ ಇದನ್ನು ಸರ್ವ್ ಮಾಡ್ಕೊಬೋದು. ಆದರೆ ಇನ್ನೂ ಒಂದು ಪುಟ್ಟ ಕೆಲಸ ಇದೆ, ಏನು ಗೊತ್ತಾ? ಒಗ್ಗರಣೆ ಮಾಡ್ಕೊಳೋದು. ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ತುಪ್ಪನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಹಾಗೆಯೇ ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಕೂಡ ಫ್ರೈ ಆಯಿತು. ಬೆಳ್ಳುಳ್ಳಿ ಜೀರಿಗೆ ಎಲ್ಲ. ಈ ಒಗ್ಗರಣೆನ ಪಾಲಕ್ ಗ್ರೇವಿಗೆ ಹಾಕಿದ್ರೆ ಪಾಲಕ್ ಗ್ರೇವಿ ರೆಡಿಯಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಟೇಸ್ಟ್ ಮಾಡಿ ನೋಡೋಣ ಅಂತ. ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೀನಿ ಗ್ರೇವಿ ಹೇಗಿದೆ ಅಂತ. ಗ್ರೇವಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲಂತೂ ಘಮ ಘಮ ಅಂತ ಇತ್ತು. ಗ್ರೇವಿ ಅಂತೂ ತುಂಬ ಚೆನ್ನಾಗಿದೆ. ಹೈ ಸುಮ್ಮನಿರು. ಗ್ರೇವಿ ಅಂತೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಆ ಕರ್ಮ್ ಕರ್ಮ್ ಅಂತ ಬೆಳ್ಳುಳ್ಳಿ ಸಿಗ್ತಾ ಇದೆ, ಟೇಸ್ಟ್ ಸಖತ್ತಾಗಿದೆ. ರೈಸಲ್ಲಿ ಸ್ವಲ್ಪ ಕೈನಲ್ಲೇ ಕಲ್ಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕೈನಲ್ಲೇ ಟೇಸ್ಟ್ ಮಾಡಿ ನೋಡ್ತೀನಿ ಕಲಸಿ.
ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ರೆಸಿಪಿ ಮಾತ್ರ ಸೂಪರಾಗಿ ಬಂದಿದೆ. ನೋಡಿ, ನಮ್ಮ ಬೆಕ್ಕು ಕೂಡ ಟೇಸ್ಟ್ ಮಾಡ್ತೀನಿ ಅಂತ ಬಂದಿದೆ ಇಲ್ಲಿ. ತಿಂತೀಯಾ? ಬಾ. ನೋಡಿ, ಅದು ಕೂಡ ಟೇಸ್ಟ್ ಮಾಡ್ತಾ ಇದೆ ಇವತ್ತು. ಹೇಗಿದೆ ಸಿಬಿ? ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನಾನು ಕೂಡ ಇದನ್ನೆಲ್ಲ ಖಾಲಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮಾಡಿ. Thank you for watching. Bye, take care.